ಬೆಳಗಾವಿಯ ಕಿತ್ತೂರು ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ಕೃಷ್ಣಮೃಗಗಳ ಸಾವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೊನೆಗೆ ರಹಸ್ಯ ತೆರೆಯಲಾಗಿದೆ. ಮರಣೋತ್ತರ ಪರೀಕ್ಷೆಯ ಲ್ಯಾಬ್ ವರದಿ ಈಗ ಹೊರಬಿದ್ದಿದೆ. ದಕ್ಷಿಣ ಪ್ರಾದೇಶಿಕ ರೋಗ ಪತ್ತೆ ಪ್ರಯೋಗಾಲಯ, ಪ್ರಾಣಿ ಆರೋಗ್ಯ ಮತ್ತು ಪಶುವೈದ್ಯಕೀಯ ಜೀವಶಾಸ್ತ್ರ ವಿಭಾಗ, ಬೆಂಗಳೂರು ನೀಡಿದ ವರದಿ ಪ್ರಕಾರ ಕೃಷ್ಣಮೃಗಗಳು ಹಿಮೋರಿಜಿಕ್ ಸೆಪ್ಟಿಸೀಮಿಯಾ ಎಂಬ ಗಂಭೀರ ಬ್ಯಾಕ್ಟೀರಿಯಾ ಸೋಂಕಿನಿಂದ ಮೃತಪಟ್ಟಿರುವುದು ದೃಢಪಟ್ಟಿದೆ. ಇದು ಸಾಮಾನ್ಯವಾಗಿ ಸಸ್ಯಾಹಾರಿ ಪ್ರಾಣಿಗಳಿಗೆ ಬರುವ ವೇಗವಾಗಿ ಹರಡುವ ರೋಗ. ವಾತಾವರಣದಲ್ಲಿ ಏರುಪೇರಾಗಿದಾಗ ಪ್ರಾಣಿಗಳ ದೇಹದಲ್ಲೇ ಅಡಗಿರುವ ಈ ಬ್ಯಾಕ್ಟೀರಿಯಾ ಸಕ್ರಿಯವಾಗಿ ತೀವ್ರ ಸೋಂಕು ಉಂಟುಮಾಡುತ್ತದೆ. ಗಾಳಿಯ ಮೂಲಕವೂ ಹರಡುವ ಸಾಧ್ಯತೆ ಇರೋದ್ರಿಂದ ಅಪಾಯ ಮತ್ತಷ್ಟು ಗಂಭೀರ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿದ ಡಿಎಫ್ಒ ಕ್ರಾಂತಿ ಅವರು, ಮೃಗಾಲಯದಲ್ಲಿರುವ ಉಳಿದ 7 ಕೃಷ್ಣಮೃಗಗಳು ಈಗ ಆರೋಗ್ಯವಾಗಿವೆ. ಇನ್ನು ಕೆಲವು ದಿನಗಳ ಕಾಲ ಎಲ್ಲ ಪ್ರಾಣಿಗಳನ್ನು ಕಡ್ಡಾಯ ನಿಗಾದಲ್ಲಿ ಇಡಲಾಗುತ್ತಿದೆ ಎಂದು ಹೇಳಿದರು. ಮುನ್ನೆಚ್ಚರಿಕಾ ಕ್ರಮವಾಗಿ ಮೃಗಾಲಯದ ಎಲ್ಲ ಪ್ರಾಣಿಗಳನ್ನು ಪರಸ್ಪರ ಅಂತರದಲ್ಲಿ ಇರಿಸಲಾಗಿದ್ದು, ರೋಗನಿರೋಧಕ ಔಷಧಿ ನೀಡುವ ಕಾರ್ಯ ಜೋರಾಗಿ ನಡೆಯುತ್ತಿದೆ. ಸಾಕು ಪ್ರಾಣಿಗಳಿಗೆ ಹರಡುವ ಅಪಾಯ ಇರೋದರಿಂದ ಪಶುಸಂಗೋಪನಾ ಇಲಾಖೆಗೂ ಕೂಡ ಮಾಹಿತಿ ನೀಡಲಾಗಿದೆ. ಒಟ್ಟು 38 ಕೃಷ್ಣಮೃಗಗಳಲ್ಲಿ 31 ಸಾವನ್ನಪ್ಪಿದ್ದವು. ನವೆಂಬರ್ 13ರಿಂದಲೇ ನಿಗೂಢವಾಗಿ ಸಾವುಗಳು ಆರಂಭವಾಗಿದ್ದವು. ತಕ್ಷಣ ಬೆಂಗಳೂರಿನಿಂದ ಬಂದ ತಜ್ಞರ ತಂಡ ಮರಣೋತ್ತರ ಪರೀಕ್ಷೆ ನಡೆಸಿತ್ತು. ಅದರ ವರದಿ ಈಗ ಅಧಿಕೃತವಾಗಿ ಪ್ರಕಟವಾಗಿದೆ. ಈ ರೋಗ ಮೊದಲು ಗುಜರಾತಿನ ವಡೋದರದಲ್ಲಿ ಪತ್ತೆಯಾಗಿದ್ದು, ಅಲ್ಲಿನ ತಜ್ಞ ವೈದ್ಯರೊಂದಿಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಲಹೆ ಪಡೆದು ಚಿಕಿತ್ಸೆ ಕ್ರಮಗಳನ್ನು ಜಾರಿಗೆ ತರಲಾಗಿತ್ತು. ಬೆಳಗಾವಿ ಮೃಗಾಲಯದಲ್ಲಿ ನಡೆದ ಕೃಷ್ಣ ಮೃಗಗಳ ಸಾಮೂಹಿಕ ಸಾವಿಗೆ ಕಾರಣ ಹಿಮೋರಿಜಿಕ್ ಸೆಪ್ಟಿಸೀಮಿಯಾ ಬ್ಯಾಕ್ಟೀರಿಯಾ ಎಂಬುದು ಈಗ ಸ್ಪಷ್ಟವಾಗಿದೆ.
ಲಕ್ಷಣಗಳನ್ನ ಏನು ಪರಿಶೀಲಿಸಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇಂದನೇ ಆಗಿರ್ಬೋದು ಅಂತ ಪುನಃ ಕೂಡ ಶಂಕೆ ವ್ಯಕ್ತಪಡಿಸಿ ಟ್ರೀಟ್ಮೆಂಟನ್ನು ಮತ್ತೆ ಅದೇ ರೀತಿ ಟ್ರೀಟ್ಮೆಂಟನ್ನು ಕಂಟಿನ್ಯೂ ಮಾಡಿದ್ವಿ. ಹಾಗೆಯೇ ಈ ಒಂದು bacterial infection probably hemorrhagic septicemia ಅಂತ ಹೇಳಿ ಅವರು ಸಸ್ಪೆಕ್ಟ್ ಮಾಡಿದರು. ಕನ್ನಡದಲ್ಲಿ ಅದಕ್ಕೆ ಗಳಲೆ ರೋಗ ಅಂತ ಹೇಳಿ ಹೇಳ್ತಾರೆ. ಅದರ ಈ ಹಿಂದೆ ಗುಜರಾತ್ನ ವಡೋದರಾದಲ್ಲಿ ಈ ರೋಗ ಕಂಡು ಬಂದಿದ್ದ ಮತ್ತು ಅದನ್ನು ಟ್ರೀಟ್ ಮಾಡಿದಂಥ ಡಾಕ್ಟರ್ ಅವರು ಕೂಡ ಡಾಕ್ಟರ್ದು ಒಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾನ್ಯ member secretary Karnataka zoo authority ಅವರು ಮತ್ತು ಎಕ್ಸ್ಪರ್ಟ್ಸ್ ಡಾಕ್ಟರ್ಸ್ ಏನು ಬಂದಿದ್ದರು ಅವರು, ನಾವು ಏನು ಬೆಳಗಾವಿ ಅರಣ್ಯ ವಿಭಾಗದ ಎಲ್ಲ ಏನು ಅಧಿಕಾರಿಗಳಿದ್ದಾರೆ, CCF sir ಇರ್ಬೋದು, ಮತ್ತು ನಾವು ಎಲ್ಲ ಸೇರಿ ಅದರದ್ದು ಸಮಾಲೋಚನೆ ಮಾಡಿ ವಿಡಿಯೋ ಸಂವಾದದ ಮೂಲಕ ಗುಣಲಕ್ಷಣಗಳು ಮತ್ತು ಟ್ರೀಟ್ಮೆಂಟನ್ನು ಅವರೊಂದಿಗೆ ಚರ್ಚೆ ಮಾಡಲಾಗಿತ್ತು. ಸೊ ಅವರು ಕೂಡ ಗುಣಲಕ್ಷಣಗಳು ಮತ್ತು ಏನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ ಅದು ಸರಿ ಇದೆ ಅಂತ ಹೇಳಿ ಅವರು ತಿಳಿಸಿದರು. ಅದರಂತೆಯೇ ಟ್ರೀಟ್ಮೆಂಟ್ ಫರ್ದರ್ ಕಂಟಿನ್ಯೂ ಮಾಡಿದ್ವಿ. ಇವತ್ತು ಇಂದು ನಮಗೆ ಅಧಿಕೃತವಾಗಿ ಏನು Indian Institute of Animal Health and Veterinary Biologicals ಅಲ್ಲಿಂದ ನಮಗೆ ಅಧಿಕೃತವಾಗಿ ಲ್ಯಾಬ್ ವರದಿ ಪರಿಶೀಲನೆ ವರದಿ ಬಂದಿದ್ದು.